ನಮಸ್ಕಾರ ವೀಕ್ಷಕರೇ, ಬಿಎಂಟಿವಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ವಿಜಯಲಕ್ಷ್ಮಿ.
ಒಂದು ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳ ಒಂದು ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಈ ಸೌಂದರ್ಯ ತಂದೆ ತಂಡವನ್ನ, ತಾಯಿ ದುರ್ಗಾದೇವಿಯ ಕ್ಷೇತ್ರವನ್ನ ಇಡೀ ಭಾರತ ದೇಶಕ್ಕೆ ಭೂಪಟದಲ್ಲಿ ಪರಿಚಯ ಮಾಡಲಿಕ್ಕೆ ಕಾರ್ಯಕರ್ತರು ಅಭಿವೃದ್ಧಿ ಪಡಿಸಿದಂತ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳಾದಂತಹ ಶ್ರೀ ಜಗನ್ಮಹಾರಾಜರೇ, ಸಹೋದರರಂತ ನಾಯಕರಾದಂತಹ ಶ್ರೀ ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಅವರೇ, ಸಿದ್ದು ಗೌಡರವರೇ, ಗುರು ಮಳೆಯವರೇ, ನಮ್ಮ ಕಾರ್ಯಕ್ರಮವನ್ನ ಎಲ್ಲ ಕಾರ್ಯಕ್ರಮಗಳ ಯಾವಾಗಲೂ ಕೂಡ ಅತ್ಯಂತ ಅಚ್ಚುಕಟ್ಟಿನಿಂದ ನಿರ್ವಹಿಸುವ ನಮ್ಮ ಸಹೋದರರಾದಂತಹ ಬಿ ಚೌಹಾಣ್ ಅವರೇ, ಯುವ ಚಿಕ್ಕೋಡದ ಶ್ರೀ ಬಸವರಾಜ ಪಾಟೀಲ್ ಅವರೇ, ಗುತ್ತಿಗೆದಾರರಾದಂತಹ ಶ್ರೀ ರಾಮು ರಾಠೋಡ್ ಅವರೇ, ಪುನಃ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಉಪಾಧ್ಯಕ್ಷರಾದ ರಾಠೋಡ್ ಅವರೇ, ಎಲ್ಲ ಗಣ್ಯರೇ, ಹಿರಿಯರೇ, ನಮ್ಮೆಲ್ಲ ಆತ್ಮೀಯ ತಾಯಂದಿರೇ, ಸಹೋದರ ಸಹೋದರಿಯರೇ, ಇವತ್ತು ಬಂದು ನಾನು ಪ್ರಥಮವಾಗಿ ಇದನ್ನ ಇಟ್ಟು ಸುಸಜ್ಜಿತವಾಗಿ ನಾವು ಬಹಳ ದಿನಗಳ ಒಂದು ನಾವು ಮಾತನಾಡ್ತೀವಿ. ಜನ್ಮ ಯಾವಾಗ ಯಾವಾಗ ಜಾತ್ರೆ ಆಗಿದೆ ಇಲ್ಲಿ ಇಲ್ಲಿ ಒಂದು ಶಾಶ್ವತವಾದ ಆಗಬೇಕು ಅಂದ್ರೆ ಜನ್ಮ ಮಾಸದ ಮಹಾರಾಜರ ಆಶಯ ಒಂದು ತಾಂಡ ಅಭಿವೃದ್ಧಿ 75 ಲಕ್ಷ ರೂಪಾಯಿ ಖರ್ಚು ಮಾಡಿಸಿ ಬಹಳ ಗುಣಮಟ್ಟದ, ಬಹಳ ಕ್ವಾಲಿಟಿ ನೋಡಿದ್ರೆ ಎಲ್ಲ ಕಡೆ ನೋಡಿದ್ರೆ ಬಹಳ ಸುಂದರವಾದಂತಹ ಒಂದು ಮಂಟಪವನ್ನ ದುರ್ಗಾದೇವಿ ನಿರ್ಮಿಸಿಕೊಟ್ಟಿದ್ದಾರೆ. ನಾನು ಹೃದಯಪೂರ್ವಕವಾದಂತ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಾನು ಮುಖಸ್ಥಿತಿ ಮಾಡ್ತಾ ಇಲ್ಲ, ಭಗವಾನ್ ಡಾಕ್ಟರ್ ಇವತ್ತು ಜಗನ್ ಮಹಾರಾಜರು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಎಷ್ಟು ಜನ ನಾವು ಸಹಕಾರ ಕೊಟ್ಟಿದ್ದೀವಿ, ಅದು ಬಾಜು ಒನ್ ಮ್ಯಾನ್ ಆರ್ಮಿ ಇದ್ದಂಗೆ. One man army, one man army ಅಂದ್ರೆ ಸೈನ್ಯದ ಒಬ್ಬನೇ ಮನುಷ್ಯ, ಸೈನ್ಯದ ಮುಖ್ಯಸ್ಥರು ಅವರೇ, ಯೋಧರು ಅವರೇ.
ಇವತ್ತು ಇಡೀ ಭಾರತ ದೇಶ ಸುತ್ತಾಡಿ ಮಧ್ಯಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕ, ರಾಜಸ್ಥಾನ, ಗೋವಾ ಎಲ್ಲ ಕಡೆ ಅಡ್ಡಾಡಿ ಇವತ್ತು ಶ್ರೀ ಕ್ಷೇತ್ರ ದುರ್ಗಾದೇವಿಯ ಈ ಕ್ಷೇತ್ರವನ್ನ ಭಾರತ ದೇಶದ ಭೂಪಟದಾಗ ಅತ್ಯಂತ ಪ್ರಮುಖವಾದ ಕ್ಷೇತ್ರ ಮಾಡಿ ಕಾರ್ಯಕರ್ತ ಯಾರಾದ್ರೆ ಅದು ನಮ್ಮ ಜಗರು ಮಹಾರಾಷ್ಟ್ರ. ಬಹಳ ಶ್ರಮ ವಹಿಸಿಕೊಂಡಿದ್ದಾರೆ. ಮತ್ತು ಅವ್ರದ್ದು ಒಂದು ಏನಾದ್ರು ಆ ಕ್ರಿಯಾ ಶಕ್ತಿ ಘಟಕವನ್ನು ನಾವೇ ಮಾತ್ರ ಮಾಡ್ಬಿಟ್ಟಿದ್ವಿ. ಅದೇ ಆತರ ಈ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು. ಎಲ್ಲಾ ಕಡೆ ಅಡ್ಡಾಡ್ತಾರ, ಗೌರ್ಮೆಂಟ್ ಕಡೆ ಹೋಗ್ತಾರ, ಜನರು ಕರ್ಕೊಂಡ್ ಬರ್ತಾರ, ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ, ಮಿನಿಸ್ಟರ್ಗಳನ್ನ, ಗವರ್ನರ್ಗಳನ್ನ ಯಾರ್ಯಾರು ಕಡೆ ಶ್ರೀ ಕ್ಷೇತ್ರದಾಗ ಬಹುಶಃ ಬಿಜಾಪುರ ಸಿಟಿಗೆ ಯಾರು ಬಂದಿರ್ಲಿಕ್ಕಿಲ್ಲ, ಅಷ್ಟು ಜನ ಮತ್ತು ಎಲ್ಲಾ ಕಡೆ ಯಾರು ಸಹ ಈ ಒಂದು ಕ್ಷೇತ್ರ ವಿಸಿಟ್ ಕೊಟ್ಟಾರ. ಒಬ್ಬರೇ ಒಂದು ಅರ್ಥ ಮಾಡ್ಕೊಂಡು ಅಭಿನಂದಿಸಬೇಕು. ಅವ್ರ ಎಕ್ಕಡ ಮಾಡಾಗ ಏನಾದ್ರು ಮಾಡ್ತಾರೆ, ನಾವು ನನಗೆ ಒಂದು ಅತ್ಯಂತ ಒಂದು ಮತ್ತನ ಸಂಬಂಧ ಇದೆ. ತಂದೆಯವರು ಕೊಂಡಂತ ದಿವಸ, ಇವತ್ತು ದಿವಸ ಮಹಾರಾಜ ದಿವಸ ಈ ನಮ್ಮ ಕುಟುಂಬದ ಜೊತೆ ಒಂದು ಇಟ್ಕೊಂಡು ಅಷ್ಟೇ ನಮ್ಮನ್ನ ಆಶೀರ್ವಾದವನ್ನು ಮಾಡಿದರು. ಅದು ದುರ್ಗಾದೇವಿಯ ಆಶೀರ್ವಾದವನ್ನು ಕೂಡ ನಮ್ಮ ಆಶೀರ್ವಾದ, ತಾಯಿ ಆಶೀರ್ವಾದ ಒಂದು ದಿವಸ ನಮ್ಗೆ ಮಾಡಿಸುವ ಮೂಲಕ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಇವತ್ತು ಇಲ್ಲಿ ಏನೇನೋ ಯಾರು ಪೂಜೆ ಮಾಡಿದ್ದೆ, ಯಾವ ಕಾರ್ಯಕ್ರಮಕ್ಕೆ ಪೂಜೆ ಮಾಡಿದ್ದೆ ನಿಮಗೆ ನಾವು ಪೂಜೆ ಮಾಡಿದ್ದೇವೆ, ಅದು ಭೂಮಿ ಪೂಜೆ ಮಾಡಿದ್ವಿ ಕಾರ್ಯಕ್ರಮ ಹೈಮಾಸ್ಕು ಮತ್ತು ಇದು ಮಾಡಿದ್ರ. ಈಗ ಸಿಸಿ ರಸ್ತೆ ಇವತ್ತು 70 ಲಕ್ಷ ರೂಪಾಯಿದಲ್ಲಿ, 11 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿದಲ್ಲಿ ಹೈಮಾಸ್ಕ್ ಮತ್ತು ಮಹಾರಾಜರು ಹೇಳಾರಿ, ಅವ್ರು ಹೇಳಿದ ಸತ್ಯನೂ ಕೂಡ. ಈಗಾಗಲೇ ನಾವು ಅದನ್ನ PWD ಇಲಾಖೆಯಿಂದ ಅಪೆಂಡಿಕ್ಸ್ ಇದಾಗ ಹಾಕೊಂಡಿದ್ದೀವಿ. ಯಾಕಂದ್ರೆ ಅಪೆಂಡಿಕ್ಸ್ ಇದಾಗ ಯಾಕಂದ್ರೆ ಏನಾಗ್ತದೆ, ಜಾತ್ರೆ ಬರೋತ್ತಿಗೆ ಆ ರೋಡ್ ಅಗಲ ಆಗ್ತಿದ್ರೆ ಸಿಂಗಲ್ ಏನಾಗ್ತದೆ, ಪಾಸ್ ಎಲ್ಲ ಹೋದ್ರೆ ಗಾಡಿ ಪಾಸ್ ಆಗಕ್ಕೆ ಆಗ್ತದೆ. ಹೀಗಾಗಿ ಬಹಳಷ್ಟು ಭಕ್ತಾದಿಗಳು ಮಹಾರಾಜರ ನಿಮ್ಮ ಆಶಯ ಅದನ್ನೂ ಕೂಡ ಆಗ್ತದೆ. ಆದ್ರೆ ಮಹಾರಾಜ ಆಟಕ್ಕೆ ಬಡಕಿಲ್ಲ. ನೀವು ಮಹಾರಾಜರು ಈ ಕ್ಷೇತ್ರ ಅಭಿವೃದ್ಧಿ ಎಲ್ಲ ಕೆಲಸ ಮುಗಿದು ಅಂತ ಮತ್ತೊಂದು ಎರಡು ಸಾವಿರ ಕೇಳಿ ಸ್ವಂತಕ್ಕೆಲ್ಲ ಕ್ಷೇತ್ರ ಸಲುವಾಗಿ, ತಾಯಿ ದುರ್ಗಾದೇವಿ ಸಲುವಾಗಿ.
ಅಡ್ಡಾಡ್ತಾರ ಗೋವಾ, ಮಹಾರಾಷ್ಟ್ರ, ಅಲ್ಲಿ ಇಲ್ಲಿ ಅವ್ರು ಮಾತಾಡ್ಕೊಂಡು ಅದು ನಮ್ಮ ಮೈಕಲ್ ಇರ್ಬೋದು, ನಮ್ಮ ಇವರು ಶ್ರೀಪಾದ್ ನಾಯಕ್ ಇರ್ಬೋದು, ನಮ್ಮ ಇವರು ಗೋವಾ ಚೀಫ್ ಮಿನಿಸ್ಟರ್ ಆಗಿದ್ರು, ದಿಗಂಬರ ಕಾಮತ್ ಇರ್ಬೋದು, ಸುಶೀಲ್ ಕುಮಾರ್ ಶಿಂದೆ ಇರ್ಬೋದು, ಯಾರ್ಯಾರು ಗೊತ್ತಿಲ್ಲ ಸರ್ ಮಾಡಿದ್ರು. ಒಟ್ಟರು ಸರ್ ಮಾಡಿಸಿ ಎಷ್ಟು ಮಂದಿ IAS officers, ಎಷ್ಟು ಮಂದಿ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಸ್, ಮಹಾರಾಷ್ಟ್ರದವರು, ಗೋವಾದವರು, ಅಧಿಕಾರಿಗಳೆಲ್ಲರೂ ಕರ್ಕೊಂಡ್ ಬಂದು ಈ ಕ್ಷೇತ್ರವನ್ನು ಪರಿಚಯಿಸಿ ಆ ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಮಾಡ್ತಾರೆ. ಇವತ್ತು ಮುಂದೊಂದು ದಿನ ಮಹಾರಾಜರ ಒಂದು ಅವಧಿಯಲ್ಲಿ ಅವರ ಆಶಯದಂತೆ ಇನ್ನೂ 100 ಪಟ್ಟು ಈ ಕ್ಷೇತ್ರ ಅಭಿವೃದ್ಧಿ ಆಗುವಂತದ್ರಲ್ಲಿ ಎರಡು ಮಾತು. ಮತ್ತೆ ಯಾರು ಕೂತೀವಿ ಭಾಷಣ ಮಾಡಿ ಹೋಗಿ ನೀವು ಕೇಳಿ, ಆದ್ರೆ ಒಂದು ಸಹ ಇದಕ್ಕೆ ಶ್ರೇಯಸ್ ಯಾರಿಗೆ ಸಲ್ತದ? ಒಬ್ಬರೇ ಮಾಡಿದ್ರು. ಒಬ್ಬರ ಸ್ವಂತ ಶೂರ ಅಂತ ನಾ ಕೇಳಿದ್ರೆ ಹೊರಗಡೆ ಅರ್ಥ ಆಯ್ತು ಗೊತ್ತಿಲ್ಲ. ಒಬ್ಬ ಮನುಷ್ಯನ ಸೇನೆ, ಸೇನಾ ಮುಖ್ಯಸ್ಥರು ಅವರೇ ಯೋಧರು. ಬಡಗಾಡಿ ಒಂದು ಸಹ ನಾನು ಮುಂದೆ ಮಾಡ್ತೇನೆ ಮಾಡಿದಾರೆ. ಮತ್ತೆ ಏನಾದ್ರು ಅಂತ ನಾನು ಈಗ ಬಂದ್ರು ಆ ರೆವಿನ್ಯೂ ಮಿನಿಸ್ಟರ್ ಅದು ಜಾಗ ಮಂಜೂರು ಆಗುತ್ತೆ. ಸ್ವಂತಕ್ಕೆ ಮತ್ತೆ ಕೇಳಿಲ್ಲ ನಾಯಕ, ಸ್ವಂತ ಕೇಳೋ ಕೇಳ ಇವತ್ತು ಏನು ಬಂದು ಕೇಳ್ಯಾರ ಎಲ್ಲರೂ ತಾಯಿ ದುರ್ಗಾದೇವಿ ವಿಶೇಷ ಈ ಕನ್ನಡದ ಅಭಿವೃದ್ಧಿ ಬಗ್ಗೆ ಕೇಳ. ಹೀಗಾಗಿ ಅವ್ರು ಮಾಡುವಂತ ಕೆಲಸದ ಮುಂದೆ ನಾವೇನ್ ಸಹಕಾರ ಕೊಡ್ತೀವಿ ಅದು ಬಹಳ ಕಡಿಮೆ. ಸಹಕಾರ ಹೇಳ್ತೀವಿ ಮಹಾರಾಜ್, ಇದ್ದದ್ದು ಹೇಳ್ಬೇಕು, ಸುಳ್ಳು ಹೇಳೋದು ಬೇಡ ನಮ್ಗೆ. ಕೇಳಿ ನೀವು ಅಂದ್ರೆ ಏನ್ ಕನ್ನಡ ಸಹಿ ಮಾಡ್ತೀವಲ್ಲ ಅದು ಮಾತು ಬೇರೆ, ಸಹಿ ಮಾಡ್ತೀವಿ ನಾವು. ಅದಲ್ಲ, ಆದ್ರೆ ನೀವು ಪ್ರಯತ್ನ ಮಾಡಿದ್ದಾರೆ. ಒಂದ್ ದಿವಸ ಅಲ್ಲ, ಎಷ್ಟು ವರ್ಷ, 30-40 ವರ್ಷ ಅವ್ರಿಗೆ ಕ್ಷೇತ್ರ ಅಭಿವೃದ್ಧಿ ಮಾಡಕ್ ಸರ್ ಬಹಳ ಕಷ್ಟ, ಬಹಳ ಸಂಭವಿಸಿದ್ರು, ತುಸು ತ್ರಾಸ ಅನುಭವಿಸಿದ್ರು. ಒಬ್ಬರೇ ಅಡ್ಡಾಡ್ಕೊಂಡು ಹೋಗಿ ಇವತ್ತು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಇವತ್ತು ದಿವಸ ಈ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಿದಾರ. ತಾಯಿ ದುರ್ಗಾದೇವಿಯ ಶಕ್ತಿ ಇವತ್ತು ದಿವಸ ಅವರೊಳಗೈತಿ. ದುರ್ಗಾದೇವಿಯ ಕ್ಷೇತ್ರ ನಾನು ಹೇಳಿದ್ರಲ್ಲ, ಈಗ ಇವತ್ತು ದಿವಸ ಏನದಲ್ಲ, ಇದು 1%, ಇನ್ನೂ 90%, 100 ಪಟ್ಟ ದೊಡ್ಡದಾಗಿ ಭಾರತ ದೇಶದ ಇತಿಹಾಸ ಪುಟದಲ್ಲಿ ದುರ್ಗಾದೇವಿಯ ಪ್ರಮುಖ ಕ್ಷೇತ್ರ ಇದು ಆಗ್ಲಿಕ್ಕೆ ಅವರು ಬಿಡುದಿಲ್ಲ. ಆ ಕೆಲಸ ಹಠ ಮಾಡಿದಾರ, ಆ ಕೆಲಸ ಮಾಡ್ತಾರ. ಆ ಕೆಲಸ ಮಾಡೋದಕ್ಕೆ ನಮ್ಗೆ ಯಾವಾಗಲೂ ಸಂಪೂರ್ಣವಾಗಿ ಸಹಕಾರ ಅವ್ರ ಜೊತೆಗೆ ಇರ್ತದೆ ಅಂತ ಮಾತನ್ನ ಸಂದರ್ಭ ಹೇಳಿ ಇವತ್ತು ಬಹಳ ಸಂತೋಷದಿಂದ ಬಂದು ಹಾಗಾಗಿ ಎಲ್ಲರೂ ಬರ್ತಾರೆ. ಮುಖ್ಯಮಂತ್ರಿಗಳು ಕರೆಸ್ಬೇಕು ಆಶಯದ ಮುಖ್ಯಮಂತ್ರಿಗಳು ಕರೆಸ್ಬೇಕು.
ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲರೂ ಬರ್ತಾರೆ. ಮುಂದೊಂದು ದಿವಸ ಪ್ರಧಾನಮಂತ್ರಿಗಳು ಬರ್ತಾರೆ. ನಿಮ್ಗೆ ಆ ಶಕ್ತಿ ಅದ. ತಾಯಿ ದುರ್ಗಾದೇವಿ ಕರೆಸ್ಕೊತಾಳೆ. ಆ ಕೆಲಸವನ್ನು ನೀವು ಮಾಡ್ತೀರಿ ಅನ್ನೋ ಮಾತನ್ನ ವಿಶ್ವಾಸ ಇದೆ. ನಿಮ್ಮ ಶ್ರಮಕ್ಕೂ ನಾವೆಲ್ಲರೂ ನೆರವಾಗಿದ್ದೀವಿ. ಮತ್ತೊಂದು ವಿಶೇಷವಾಗಿ ಏನಂತಂದ್ರ, ಆ ಬಂಜಾರ ಸಮಾಜದ ಒಂದು ರಕ್ತದಲ್ಲೇ ಹುಟ್ಟಿಸ್ಕೊಳ್ತೇವೆ ಶ್ರಮಜೀವಿಗಳು. ಶ್ರಮಜೀವಿಗಳು ಎಂತೊಮ್ಮೆ ದಿಗಂಬರ್ ಕಾಮತ್ ಒಂದ್ಸಲ ಹೇಳ್ತಾ ಇದ್ರು ನಮ್ಗೆ. ತುಂಬಾ ನೆನಪು. ಇವತ್ತು ಗೋವಾದಾಗಿರುವಂತಹ ಪ್ರತಿಯೊಂದು ಡ್ಯಾಮ್, ಬ್ರಿಡ್ಜ್, ಕಟ್ಟಡಗಳು ಇದ್ದವಲ್ಲ, ಅದರಲ್ಲಿ ಬಂಜಾರ ಜನರ ಶ್ರಮ ಸಾಗಿದೆ, ಬೆವರು ಸಾಗಿದೆ. ಅಂದ್ರೆ ನಾವು ನೋಡ್ತೀವಿ. ಇವತ್ತು ನೀರು ನಿಂತಿಲ್ಲ, ಎಲ್ಲ ಕಡೆ ನೀರು ಬರ್ತೈತೆ, ನೀರಿನ ಸಮಸ್ಯೆ ಇಲ್ಲ. ಎಲ್ಲಾ ಹೊಲಗಳಿಗೆ ನೀರು ಪಡೆದವ್ರು ಆಳು ಕೊಡ್ತೀವಿ, ಇವತ್ತು MIC ಕೊಡ್ಲಿ. ಹೀಗಾಗಿ ನೀರಾವರಿ ಆಗಿದೆ. ಕ್ಷೇತ್ರದಲ್ಲಿ ಎಲ್ಲರೂ ಶ್ರೀಮಂತ ಆಗಿದ್ದಾರೆ. ಪುಣೆ ಹೋದ್ರು ಅರ್ಧ ಕಡಿಮೆ ಆಗ್ಯಾವ, 50% ಕಡಿಮೆ ಆಗ್ಯಾವ. ಭೂಮಿ ಇಲ್ಲ ಅಂದ್ರೆ ಅನಿವಾರ್ಯ ಹೋಗ್ತಾರೆ. ಭೂಮಿ ಇದ್ದವ್ರು ಮಾತ್ರ ಇಲ್ಲೇ ಇಲ್ಲ. ಇಲ್ಲಿ ಮೊದಲು ಒಂದು ಎಕರೆಗೆ 2 ಲಕ್ಷ ರೂಪಾಯಿ ಇತ್ತು, 20 ಲಕ್ಷ ರೂಪಾಯಿ ಆಗಿದೆ. 2 ಲಕ್ಷ ರೂಪಾಯಿ ಇತ್ತು ಮೊದಲು. ಈಗ 20 ಲಕ್ಷ ಇದೆ, 15 ಲಕ್ಷ ಇದೆ. ಹೇಳಿವಲ್ಲ ನಾವು, ನಮ್ದು ನಾವು ಯಾವಾಗಲೂ ಹೇಳ್ತಿರ್ತೀವಿ, ಶರದ್ ಪವಾರ್ ನಾಯಕ್ ಬಾರಾಮತಿದಾಗ ನೀರಾವರಿ, ಇಂಡಸ್ಟ್ರೀಸ್, ಆಮೇಲೆ ಹೈನುಗಾರಿಕೆ ಮತ್ತು ಫುಡ್ ಪ್ರೊಸೆಸಿಂಗ್ ಮಾಡಿದ್ರ. ನಮ್ದು ಬೊಮ್ಮನಾಯಕರು ಡಾಕ್ಟರ್, ನಮ್ದು ಜಿಲ್ಲೆ ಆಗ್ಬೇಕು ಅಂತೇಳಿ ವಿಜಯಪುರ ಜಿಲ್ಲೆ ಆಗ್ಬೇಕು ಅಂತ ಆಶೆ ಬಂದದ. ಆ ಒಂದು ಕೆಲಸವನ್ನ ದುರ್ಗಾ ತಾಯಿ ದುರ್ಗಾದೇವಿ ಆಶೀರ್ವಾದದಿಂದ, ಜನ್ಮ ಮಹಾರಾಜರ ಒಂದು ಆಶೀರ್ವಾದದಿಂದ ಆ ಶಕ್ತಿ ನನಗೆ ದಯಪಾಲಿಸಲಿ ಅಂತೇಳಿ ನನ್ನ ಆಶಯಗಳ ನನ್ನ ಸಲುವಾಗಿ ಅಲ್ಲ, ಜಿಲ್ಲೆ ಸಲುವಾಗಿ ಆ ಒಂದು ಶಕ್ತಿ ನನ್ನ ಕೊಡ್ಲಿ ಅಂತೇಳಿ ಸಹ ನಮ್ಮ ತಾಯಿ ದುರ್ಗಾದೇವಿ ಪ್ರಾರ್ಥಿಸಿ, ಜನ್ಮ ಮಹಾರಾಜರು ಮಾಡಿದಂತಹ ಸೇವೆ ಬಹಳ ದೊಡ್ಡದಲ್ಲ, ಆ ಪ್ರಯತ್ನ ಬಹಳ ದೊಡ್ಡದ. ಇವತ್ತು ಏನೂ ಇರಲಾರ್ದಂತ ಒಂದು ಸಣ್ಣ ದೇವಸ್ಥಾನ, ಈ ಕ್ಷೇತ್ರ ಒಂದು ತಾಣದಾಗ ಒಂದು ಎಲ್ಲೋ ಒಂದ್ ಕಡೆ ಇವತ್ತು ಇಡೀ ಜಗತ್ತಿನ ಭಾರತ ದೇಶದ ಎಲ್ಲರನ್ನೂ ಕೂಡ ಇಲ್ಲಿ ತರುವಂತ ಕೆಲಸ ಮಾಡಿದ ಈ ಕ್ಷೇತ್ರದ ಭಾರತ ದೇಶದ ಗಮನವನ್ನ ಮತ್ತು ತಾಯಿ ದುರ್ಗಾದೇವಿಯ ಸುಂದರ ಹೇಳಿ ಅವರಿಗೆ ಹೃದಯಪೂರ್ವಕಂತ ಅಭಿನಂದನೆ ಕಳಿಸಿ, ತಾಯಿ ದುರ್ಗಾದೇವಿ ಅವರಿಗೆ ಆಯುಷ್ಯ, ಆರೋಗ್ಯ, 100 ವರ್ಷದ ಹೆಚ್ಚಿನ ಬಾರಿ ಸಂಪೂರ್ಣವಾಗಿ ಒಂದು ದಿವಸ ಈಗ ವ್ಯವಸ್ಥೆ ಮಾಡ್ತಾರೆ. ಇಂದು ನಮ್ಗೆ ಮಹಾರಾಜರು ಇದ್ರು, ನಮ್ಮ ಇವತ್ತು ರಾಮರಾವ್ ಮಹಾರಾಜರು ಅವ್ರು ಏನ ಕ್ಷೇತ್ರ ಅಭಿವೃದ್ಧಿ ಮಾಡ್ಯಾರ, ಅವ್ರ ಹಾದಿಗಾಗಿ ಹೋಗ್ತಾರೆ. ರಾಮರಾವ್ ಮಹಾರಾಜರ ಆಶೀರ್ವಾದ, ಕಡೆ ಆಶೀರ್ವಾದ ಬಹುಶಃ ನನಗೆ ನನ್ನ ಮನೆಗೆ ಬಂದು ರಾಮರಾವ್ ಮಹಾರಾಜರು ಆಶೀರ್ವಾದ ಮಾಡಿದ್ದಾರೆ. ಒಂದು ಸಣ್ಣ ಇದು ಆಗಿ ಒಂದು ಸರಿ ಆ ಭವನಕ್ಕೆ ಒಂದು ಹೆಸರು ಇಟ್ಟಿದ್ದೀವಿ. ಇನ್ನೊಂದು ಒಳ್ಳೆಯ ಕೆಲಸ ರಾಮರಾವ್ ಮಹಾರಾಜರ ಹೆಸರಲ್ಲೇ ಒಂದು ದೊಡ್ಡ ಕೆಲಸ. ನಾನು ಮನೆಗೆ ಬಂದು ಆಶೀರ್ವಾದ ಮಾಡ್ಯಾರ, ಇನ್ನೊಂದು ಏನೋ ದೊಡ್ಡ ಕೆಲಸ ಅವ್ರ ಹೆಸರಲ್ಲೇ ನಮ್ಮ ಜಿಲ್ಲೆಯಲ್ಲಿ ಮಾಡೋಣ ಮಾತ್ರ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BMTV news Kannada. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದು ಮರಿಬೇಡಿ.